ಸಪ್ಲೈಯರ್ ಬಂದ ಏನು ಕೊಡಲಿ ಸರ್ ಅಂದ ಏನೇನಂದ ನಿನ್ನ ಹೋಟೆಲ್ದಾಗ ಇಡ್ಲಿ ಇದೆ ದೋಸೆ ಇದೆ ಉತ್ತಪ್ಪ ಇದೆ ಉಪ್ಪಿಟ್ಟಿದೆ ಸೂಸಲ ಇದೆ ಗುಲಾಬ್ ಜಾಮೂನ್ ಇದೆ ಮೈಸೂರು ಇದೆ ಜಿಲೇಬಿ ಇದೆ ಹಿಂಗೆಲ್ಲ ಥರದ ಹೋಟೆಲ್ದಂದು ಐಟಮ್ಗಳೆಲ್ಲ ಹೇಳ್ದ ಹೇಳ್ದ ಬಳಕೆ ರೀ ಪುಗ್ಸೆಟ್ಟಿ ಎಲ್ಲ ರೂಪಾಯಿ ಅಲ್ಲ ನಿನ್ನ ಹೋಟೆಲ್ ಏನೇನು ಮಾಡಿದ್ವಿ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಗೊಂಬ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ಪಾಪ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ ಹೇಳ್ತಿತ್ತು ಮನುಷ್ಯ ಸುಮ್ಮ ಹಪೇಪ್ತನ ಮಾಡ್ತದ ಹೌದಲ್ರಿ ಏಟು ಏಟು ಹಿಡಿಸ್ತದೆ ಆಟೆ ತಿನ್ಬೇಕಲ್ಲ ಎಲ್ಲ ಪ್ಲೇಟ್ನಿಂದ ಒಂದೊಂದು ಒಂದೊಂದು ತುತ್ತು ಹಿಂಗೆ ತಿನ್ನುದ್ರಾಗ ಇವಕ್ಕೆಲ್ಲ ಹೊಟ್ಟೆ ತುಂಬಿಡ್ತು ಯಾವಾಗಿಂದ ಹೊಟ್ಟೆ ತುಂಬಿತು ಹೊಟ್ಟೆ ತುಂಬಿದ ಬಳಕ ಆವಾಗಂದ ಸಪ್ಲೈಯರ್ ಕೇಳ್ದ ಸರ್ ಮ್ಯಾಲೇನು ಕೊಡಲಿ ಏನೇನದ ಹಾರ್ಲಿಕ್ಸ್ ಇದೆ ಬೋರ್ಮೆಂಟ್ ಇದೆ ಟೀ ಇದೆ ಕಾಫಿ ಇದೆ ಹಾಲಿದೆ ಇವಕ್ರ ಮನೆ ದಿನ ಡಿಕ್ಕಾಸಿನ ಕೊಡ್ತಿದ್ದಿಲ್ಲ ಅಲ್ಲಿ ಪುಗಿಸಿ ಎಲ್ಲರಿಗೆ ಬೋರ್ಮೆಂಟೇ ಕೊಡು ಗೋರ್ಮೆಂಟ್ ಅ ಬೋರ್ಮಿಟ್ ಹತ್ತ ಕುಂದು ಕೂಡ ಎಲ್ಲರಿಗೂ ಸುಡು ಸುಡ ಬೋರ್ಮಿಟ್ ತಂದು ಕೊಟ್ಟ ನಾಲ್ಕು ಕುಡ್ದು ಯಾವಾಗಿಂದ ನಾಲ್ಕು ಕುಡ್ದು ಕುಡ್ದು ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ ಅಲ್ರಿ ಸುಡೋದು ಕುಡ್ದಾವ ಬೋರ್ಮಿಟ ಕುಡ್ದಾವ ಸುಮ್ಮ ಕುಂದ್ರಬೇಕಿಲ್ಲ ಮ್ಯಾಲ ಕೋಲ್ಡ್ ಏನದ ಅಂದರು ಮ್ಯಾಲ ಕೋಲ್ಡ್ ಏನದ ಯಾವಾಗಿಂದ ಮ್ಯಾಲ ಕೋಲ್ಡ್ ಏನದ ತಗೊಂಡು ಇಟ್ಟ ಅನ್ನೋದ್ರ ಅವ ಸಪ್ಲೈರ್ ಹೇಳಿದೆ ಕೋಲ ಇದೆ ಥಮ್ಸಪ್ ಇದೆ ಸಿಟ್ರ ಇದೆ ಮಿರಿಂಡ ಇದೆ ಹೀಗೆಲ್ಲ ತರದ ಹೇಳ್ದೆ ಇವ್ರು ಏನಂದ್ರು ಮ್ಯಾಲ ಕೋಲ್ಡ್ ಅಂದ ಕೋಕೋ ಕೋಲಾಕ್ ಕೊಡ್ರಿ ಅಂದ್ರು ನಾಲ್ಕು ಕೂಡಿ ಕೋಕೋ ಕೋಲಕ್ ಕುಡ್ದು ನೋಡ್ರಿ ಆಶ್ಚರ್ಯ ನೋಡಿ ಬೋರ್ಮಿಟ ಕುಡ್ದವು ಸುಡೋದು ಸುಡೋದು ಕುಡ್ದು ಮ್ಯಾಲ ಕೋಕೋ ಕೋಲಾ ಕುಡ್ದು ಅಲ್ಲೇ ಇದ್ರಿಗೆ ಸೋಪ ಇಟ್ಟಿದ್ರು ಹಿಂಗೆ ಮನ್ಯಾಗಾದ್ರೆ ಅಡ್ಡೇ ಕಾಳ ಅಲ್ಲಿ ಪುಗಿಸಿ ಎಟ್ಟೆ ಹಿಂಗೆ ತೊಗೊಂಡು ಸೊಂಡಾಗ ಹಾಕೊಂಡು ಈ ಕೆಂಪು ಮಂಗೆ ಅಂದ್ರೆ ಭಾರಿ ಬೀಜ ಗಂಟಲಾಗ ಹಿಡಿದಿರ್ತದಲ್ಲ ಹಂಗೆ ಸಂಡ್ಯಾಗ ಸೋಪ್ ಇಡ್ಕೊಂಡೇನು ಹೊಂಟಿದ್ರು ಅವ ಸಪ್ಲೈಯರ್ ಬಂದ ಯಾವಾಗಿನ ಸಪ್ಲೈಯರ್ ಬಂದ ಇಪ್ಪತ್ತೊಂದನೇ ಸತಮಂದಾಗ ಇವಾಗ ಕಟ್ಟಿ ಕಂಪ್ನಿ ಅಂತೀವಿ ಕಟ್ಟಿ ಕಂಪ್ನಿ ಅಂದ್ರೆ ಮನೆ ಅನ್ನ ತಿಂದು ಬರೀ ಮಂದಿದು ಮಾತಾಡೋದು ಆ ಮಗಂದು ಹಂಗಾಯ್ತು ಈ ಮಗನ್ ಹಿಂಗಾಯ್ತು ಆಕ್ಯಾ ಅಲ್ಲಿ ಬಾದ್ಲು ಇಲ್ಲಿ ಬಂದ್ಲು ಇವನು ಕೊಡೋವಲ್ಲ ತೋಳವಲ್ಲ ಇದಕ್ಕೆ ಮನೆಯಾಗೂ ಹೆಂಡ್ರಿ ಸೇರಂಗಿಲ್ಲ ಮಕ್ಕಳು ಸೇರಂಗಿಲ್ಲ ಏನು ರೀ ಮುಂಜಾನೆ ಎರಡು ರೊಟ್ಟಿ ಹಾಕಿದ್ರೆ ತಿಂದು ಬಂದು ಕಟ್ಟಿ ಕೂತ್ನತ್ತ ಬರೀ ಮಂದಿದೆ ಮಾತಾಡೋದು ಯಾರೇ ಹೊಂಟಿದ್ರೆ ಯಾಕೆ ಆಮೇಲೆ ಎಲೆಗೆ ನಡಿದೆ ಹೇ ಜರ ಅಬ್ಜಲ್ಪುರ್ಗೆ ಹೊಂಟಿನ ಕಾಕ ಮಗನ ಚಾಪಾ ಕೊಡ್ಸಲ್ಲ ನಮಗೆ ನೋಡಿರಿ ಇವ ಅಬ್ಜಲ್ಪುರ್ ಕೊಂಡ್ರೆ ಅವನಿಗೆ ಚಾ ಕೊಡಿಸ್ಬೇಕಿವ ಮತ್ತವನ್ ಚಹಾ ಕುಡ್ದು ಯಾರು ಬೇಡ ಅಂತ ರೇಖಾಕ ಕುಡ್ರಿಲಿಲ್ಲ ಚಹಾ ತಿಕೊಂಡು ಚಹಾಗಿ ಕುಡಿಸಂದ ತಿಳಿ ಕುಡಿಸ್ಯಂದ ನಾವು ಹೋಗಿ ಬರ್ತೀನಿ ಅದು ಇವೇನು ಇವನು ಪುಗ್ಶ ಕುಡಿಸ್ಯಾನ ಮಗ ಮಂದಿ ತಿಂದಾನ ನೋಡ್ರಿ ಅವಂದೇ ಚಹಾ ಕುಡ್ದು ಮತ್ತು ಅವನಿಗೆ ಬೈಯೋದು ಇದೇನು ಕಂಪ್ನಿ ಇರ್ತಲ್ಲ ಊರಿಗೆ ಒಂದು ನಾಲ್ಕರಿ ಇರ್ತಾವ ಅವು ಇದ್ರೆ ಊರು ಚಂದ ತೀತ್ರೆ ಹ್ಯಾಂಗ ಊರಾಗ ಊರು ಹೊರಗೆ ಅಂದ ಹಂದಿದ್ರೆ ಊರ ಒಳಗೆ ಈ ನಿಂದ ಮಾಡೋರು ಇದ್ರೆ ಅದಕ್ಕಾಗಿ ನಾನು ಸಂತ ಸಂತುಕಾರ ಮೇಳ್ತಲ್ಲ ನಿಂದ ಕಾ ಸಹಜಾರಿ ಆಸವ್ಯತ್ ನಿಂದ ಮಾಡೋರು ಮನೆ ದೂರ ಇರಬಾರ್ದತ್ತ ಮನೆ ಮಗ್ಗಲೇ ಇರ್ಬೇಕ ಹಂಗೆ ಊರಾಗಿಂದ ಕಟ್ಟಿ ಕಂಪ್ನಿ ಮನೆಯಾಗಂದ ಯಾರು ಸೇರಂಗಿಲ್ಲ ಏನಿಲ್ಲ ಸುಮ್ಮನೆ ತಿರುಗಾಡ್ಕೋತ ಅಫ್ಜಲ್ಪುರಕ್ಕೆ ಅಂದ ಹೋಗ್ಯಾರ ಇವ್ರದೇನು ಕೆಲಸ ಇಲ್ಲ ಮುಗಿಸಿಲ್ಲ ಮಕ್ಕಳೆಲ್ಲ ಏನರೀ ಕೆಲಸ ಕಸಗೊಂಡಿರ್ತಾರ ಯಾವಾಗ ಇವ್ರದೆಲ್ಲ ಕಸ್ಕೊಂಡಿದ್ರು ಪಾಪ ಇವು ನಾಲ್ಕು ಕೂಡ ಅಂದ ಹಾದು ಎಲೆ ಏ ಅಫ್ಜಲ್ಪುರಕ್ಕೆ ಹೀಗೆ ತಿರುಗಾಡೋದ್ರೊಳಗೆ ಒಂದು ಬಾಗಿಲು ಮೇಲೆ ಬೋರ್ಡ್ ಕಂಡತ್ತ ಏನತ್ತ ಯಾರು ಬೇಕಾದವ್ರು ಬೇಕಾದಡೆ ತಿಂದೋರಿ ಪುಗ್ ಶೆಟ್ಟೆ ಯಾರು ಬೇಕಾದವ್ರೆ ಬೇಕಾದಡೆ ತಿಂದೋರಿ ಪುಗ್ಶಟ್ಟೆ ಮುಂದೆ ನಿಮ್ಮ ಅಮ್ಮಕ್ಕಳ ಕಲ್ಲಿ ವಸೂಲು ಹೇಳಿ ಬೋರ್ಡ್ ಹಾಕಿದ್ರದ ಇವ್ರಂದು ಒಬ್ಬ ನೋಡ್ದೆ ಅಲ್ಲೋಡು ದೋಸ್ತು ಬೋರ್ಡ್ ಅಂದ ಇನ್ನೊಬ್ಬಂದ ಓದ್ದದನ ಯಾರು ಬೇಕಾದವ್ರು ಬೇಕಾದಡೆ ತಿಂದೋರಿ ಪುಗ್ಶಾಟೆ ಮುಂದೆ ನಿಮ್ಮ ಅಮ್ಮಕ್ಕಳ ಕಲ್ಲಿ ವಸೂಲು ಮಾಡ್ತೀವತ್ತ ತಿಮ್ಮ ಓದ್ದ ಮೂರನೇದ ಅಂದ ಈ ಹೋಟೆಲ್ಗೆ ಅಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದ ನಾಲ್ಕನೇದ ಒಂದು ಬಂದರು ಬಂದಾರೆ ಇವರೇ ನಮ್ಮ ಮೊಮ್ಮಕ್ಕಳು ಅಂದ್ರೆ ಈ ಮೊಮ್ಮಕ್ಕಳಿಗೇನು ಗೊತ್ತು ಏನು ರೀ ನಡೀ ಪುಗ್ ಶೆಡ್ ಎತ್ತಿಕೊಂಡು ವಾದವು ಯಾವಾಗಿಂದ ಪುಗ್ ಶೆಡ್ ಎತ್ತಿಕೊಂಡು ವಾದರು ಹೋದ ಬಳಕೆ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ಹೋಗಿಂದ ಟೇಬಲ್ ಗುದ್ದಿದ್ರು ಯಾವಾಗಿಂದ ಟೇಬಲ್ ಗುದ್ದಿದ್ರು ಸಪ್ಲೈಯರ್ ಬಂದ ಏನು ಕೊಡ್ಲಿ ಸರ್ ಅಂದ ಅಂದೇನು ಹೋಟೆಲ್ದಾಗ ಇಡ್ಲಿ ಇದೆ ದೋಸೆ ಇದೆ ಉತ್ತಪ್ಪಿದೆ ಉಪ್ಪಿಟ್ಟಿದೆ ಸೂಸಲ ಇದೆ ಗುಲಾಬ್ ಜಾಮೂನ್ ಇದೆ ಮೈಸೂರು ಪಾಕಿದೆ ಜಿಲೇಬಿ ಇದೆ ಹಿಂಗೆ ಆ ಥರದ ಹೋಟೆಲ್ದಂದು ಐಟಮ್ಗಳೆಲ್ಲ ಹೇಳ್ದೆ ಹೇಳಿದ ಬಳಕ್ರಿ ಪುಗ್ಸೆಟ್ಟೆ ಎಲ್ಲ ರೊಕ್ಕಲ್ಲ ರೂಪಾಯಿ ಅಲ್ಲ ನಿನ್ನ ಹೋಟೆಲ್ ಏನೇನು ಮಾಡಿದ್ವಿ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಗೊಂಬ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ಪಾಪ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ ಏಟು ತಿಂತದ್ರಿ ಮನುಷ್ಯ ಸುಮ್ಮ ಹಪೆಪ್ತನ ಮಾಡ್ತದ ಹೌದಲ್ರಿ ಏಟು ಏಟು ಹಿಡಿಸ್ತದೆ ಆಟೆ ತಿನ್ಬೇಕಲ್ಲ ಎಲ್ಲ ಪ್ಲೇಟ್ನಿಂದ ಒಂದೊಂದು ಒಂದೊಂದು ತುತ್ತು ಹಿಂಗೆ ತಿನ್ನುದ್ರಾಗ ಇವಕ್ಕೆಲ್ಲ ಹೊಟ್ಟೆ ತುಂಬಿಡ್ತು ಯಾವಾಗಿಂದ ಹೊಟ್ಟೆ ತುಂಬತು ವಾಂಟಿ ತುಂಬಿದ ಬಳಕ ಆವಾಗಿಂದ ಸಪ್ಲೈಯರ್ ಕೇಳ್ದೆ ಸರ್ ಮ್ಯಾಲೇನು ಕೊಡಲಿ ಏನೇನದ ಹಾರ್ಲಿಕ್ಸ್ ಇದೆ ಬೋರ್ಮಿಟ್ ಇದೆ ಟೀ ಇದೆ ಕಾಫಿ ಇದೆ ಹಾಲಿದೆ ಇವಕ್ರ ಮನೆ ದಿನ ಡಿಕಾಸಿನ ಕೊಡ್ತಿದ್ದಿಲ್ಲ ಅಲ್ಲಿ ಪುಗಿಸ್ಟೆ ಎಲ್ಲರಿಗೆ ಬೋರ್ಮಿಟೆ ಕೊಡು ಗೋರ್ಮೆಂಟ್ ಹತ್ತ ಬೋರ್ಮಿಟ್ ಹತ್ತಂದು ಅಂದು ಕೂಡ ಎಲ್ಲರಿಗೆ ಸುಡು ಸುಡ ಬೋರ್ಮಿಟ್ ತಂದು ಕೊಟ್ಟ ನಾಲ್ಕು ಕುಡ್ದು ಯಾವಾಗಿಂದ ನಾಲ್ಕು ಕುಡ್ದು ಕುಡ್ದು ನಿಮಗೆ ಆಶ್ಚರ್ಯದ ಹೇಳ್ತೀನಿ ಅಲ್ರಿ ಸುಡೋದು ಕುಡ್ದಾವ ಬೋರ್ಮಿಟ ಕುಡ್ದಾವ ಸುಮ್ ಕುಂದ್ರಬೇಕಿಲ್ಲ ಮ್ಯಾಲ ಕೋಲ್ಡ್ ಏನದ ಅಂದರು ಮ್ಯಾಲ ಕೋಲ್ಡ್ ಏನದ ಯಾವಾಗಿಂದ ಮ್ಯಾಲೆ ಕೋಲ್ಡ್ ಏನದ ತಗೊಂಡು ಇಟ್ಟು ಅನ್ನೋದ್ರ ಅವ ಸಪ್ಲೈರ್ ಹೇಳಿದೆ ಕೋಕೋ ಕೋಲಾ ಇದೆ ತಮ್ಸಪ್ ಇದೆ ಸಿಟ್ರ ಇದೆ ಮಿರಿಂಡ ಇದೆ ಹಿಂಗೆಲ್ಲ ತರದ ಹೇಳ್ದೆ ಇವ್ರು ಏನಂದ್ರು ಮ್ಯಾಲ ಕೋಲ್ಡ್ ಅಂದ ಕೋಕೋ ಕೋಲಕ್ಕೆ ಕುಡ್ರಿ ಅಂದ್ರು ನಾಲ್ಕು ಕೂಡಿ ಕೋಕೋ ಕೋಲಕ್ಕೆ ಕುಡ್ದು ನೋಡಿರಿ ಆಶ್ಚರ್ಯ ನೋಡಿ ಬೋರ್ಮಿಟ ಕುಡ್ದವು ಸುಡೋದು ಸುಡೋದು ಕುಡೋದು ಮ್ಯಾಲ ಕೋಕೋ ಕೋಲಾಗ ಕುಡ್ದು ಅಲ್ಲೇ ಇದ್ರಿಗೆ ಸೋಪ ಇಟ್ಟಿದ್ರು ಹಿಂಗೆ ಮನ್ಯಾಗಾದ್ರೆ ಅಡ್ಡೇ ಕಾಳ ಅಲ್ಲಿ ಪುಗ್ಸಿ ಎಟ್ಟೆ ಹಿಂಗೆ ತೊಗೊಂಡು ಸೊಂಡಾಗ ಹಾಕೊಂಡು ಈ ಕೆಂಪು ಮಂಗೆ ಅಂದ್ರೆ ಭಾರಿ ಬೀಜ ಗಂಟಲಾಗ ಹಿಡಿದಿರ್ತದಲ್ಲ ಹಂಗೆ ಸಂಡ್ಯಾಗ ಸೋಪ್ ಇಡ್ಕೊಂಡಿಂದು ಹೊಂಟಿದ್ರು ಅವ ಸಪ್ಲೈಯರ್ ಬಂದ ಯಾವಾಗಿಂದ ಸಪ್ಲೈಯರ್ ಬಂದ ಅವನ ಕೈಯಾಗ ಬಿಲ್ ಕೊಟ್ಟ ಒಬ್ಬನ ಕೈಯಾಗ ಬಿಲ್ ಏಟು ನೂರು ರೂಪಾಯಿ ಇಪ್ಪತ್ತೈದುನೂರು ರೂಪಾಯಿ ಬಿಲ್ ಯಾವಾಗಿನ ಇಪ್ಪತ್ತೈದು ರೂಪಾಯಿ ಬಿಲ್ಲ ಇದನ್ನ ನೋಡೋದು ಅವು ನಾಲ್ಕು ಮಂದಿ ಮೊದಲೇ ಕೆಟ್ಟ ಓಡಾಳಿದ್ದು ಊರಾಗ ಏಯ್ ಮಗನ ಕೊಡ್ಲೇನೋ ಒಂದು ಕಪಾಳಕ ಯಾಕ್ರಿ ಸರ್ ಹತ್ತದು ಸಪ್ಲೈಯರ್ ಅಲ್ಲ ಮಗನ ಬೋರ್ಡ್ ಏನತ್ತ ಹಾಕಿದಿ ಬೆಕ್ಕಾದವ್ರಿ ಬೆಕ್ಕಾದೋ ತಿಂದವ್ರಿ ಪುಗ್ ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ಕೂಡ ಬೋರ್ಡ್ ಹಾಕಿದ್ದಿಲ್ಲ ಇದು ಬಿಲ್ ಯಾಕೆ ತಂದು ಕೊಟ್ಟಿದ್ದಿ ಅವಾಗ ಅವ ಸಪ್ಲೈಯರ್ ಅಂದ್ರೆ ಸರ್ ನೀವು ತಪ್ಪು ತಿಳ್ಕೊಂಡಿರಿ ಇದು ನೀವು ತಿಂದಿದ್ದ ಕಾಲ ಬಿಲ್ ಆತ್ ಒಳಗೆ ತಿಂದು ಹೋಗಿದ್ರು ಈಗ ಮೊಮ್ಮಕ್ಕಳು ಬಂದಿರಿ ತೀರ್ಷರು ಮಕ್ಕಳು ಅನ್ನತ್ತವು ಏನು ರೀ ಹಿಂದ ನಿಮ್ಮ ಮುತ್ತೆಗುಳ ಬಂದು ತಿಂದು ಹೋಗ್ಯಾರ ಈ ಮೊಮ್ಮಕ್ಕಳು ಬಂದೀರಿ ಮೊಮ್ಮಕ್ಕಳಿಂದ ತೀರಿಸುವ್ರಿ ಅನ್ನದ್ದು ಹೆಂಗೆ ಹಿಂದೆ ನಿಮ್ಮ ಮುತ್ತೆಗೊಳ ತಿಂದಿದ್ದಾನೆ ಈ ಮುಂದೆ ಮೊಮ್ಮಕ್ಕಳನ್ನು ಹೆಂಗೆ ತೀರಿಸ್ಬೇಕಲ್ಲ ಹಾಗೆ ನಾವು ಹಿಂದಿನ ಜನದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳನ್ನು ನಾವು ಹಿಂದಿನ ಜನದೊಳಗಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು ನೀವು ಕಲಬುರಗಿ ಶರಣ ಬಸಪ್ಪನ ಪುರಾಣ ಕೇಳಿರಿ ಕೇಳಿರಿಲ್ರಿ ಕಲಬುರಗಿ ಶರಣ ಬಸಪ್ಪನಿಂದ ಪುರಾಣ ಕೇಳಿರಿ ನೀವು ಇಡೀ ಪುರಾಣ ಕೇಳಿದ್ ಅಟ್ಟೇ ಪ್ರಾರಂಭದೊಳಗನೆ ಒಂದು ಒಂದು ವಿಚಾರ ಬರ್ತದಲ್ಲಿ ಸ್ಟಾರ್ಟಿಂಗ್ ಶರಣಬಸಪ್ಪ ಹುಟ್ಟಿಲ್ಲ ಹುಟ್ಟುದಕ್ಕಿಂತ ಮುಂಚಿತವಾಗಿಯೇ ಒಂದು ಗ ಪ್ರಸಂಗ ನಡೀತದೆ ಏನು ಪ್ರಸಂಗ ನಿಜವಾಗಿ ಅಂದರೆ ಹುಟ್ಟಬೇಕಾಗಿದ್ದು ಬಸಪ್ಪ ಯಾರು ಗರ್ಭದೊಳಗೆ ಹತ್ತಿಕೊಂಡದೆ ಕೇಳಿದ್ರೆ ಆದಯ್ಯ ಮತ್ತು ಮಡಿಯಮ್ಮರ ಹೊಟ್ಟೆಗೆ ಹುಟ್ಟಬೇಕಾಗಿತ್ತು ಸಾಕಷ್ಟು ಭಕ್ತಿವಂತರಿದ್ದಾರೆ ಸದಾಕಾಲ ಭಗವಂತನ ಧ್ಯಾನ ಮಾಡ್ತಾರೆ ದಾನ ಧರ್ಮಾದಿಗಳನ್ನು ಮಾಡ್ತಾರೆ ನಿತ್ಯ ನಿತ್ಯನ ಕುಣದ ಪುಣ್ಯದ ಕಾರ್ಯಗಳನ್ನು ಮಾಡ್ತಾರೆ ಆದ್ರೆ ಮದುವೆಗಿಂದ ಹದಿನೆಂಟು ವರ್ಷ ಆದ್ರೂ ಅವರಿಗಿಂತ ಮಕ್ಕಳಾಗಲಿಲ್ಲ ಇವು ಈಳು ದಿನ ದಿನನಿತ್ಯನೂ ಹಾಕುವುದನ್ನು ದಿನನಿತ್ಯಂದ ಬೇಡುವುದನ್ನು ದಿನನಿತ್ಯಂದ ದುಃಖ ಮಾಡುವುದನ್ನು ಇದು ಯಾರಿಗಿಂದ ಗೊತ್ತಾಗದ ಅಂತ ಕೂಡಿ ಕೇಳಿದ್ರೆ ಪಾರ್ವತಿಗಿಂತ ಗೊತ್ತಾಗದೆ ಪರಮಾತ್ಮನ ಅರ್ಧಾಂಗಿನಿ ಯಾವಾಗಿಂದ ಯವಾಗಿಂದ ಪಾರ್ವತಿಗಿಂತ ಗೊತ್ತಾಯಿತು ಹೋಗಿ ಬಂದ ದಿವಸ ಪಾರ್ವತಿ ಕಣ್ಣೀರು ಹಾಕ್ತಾಳೆ ಪರಮಾತ್ಮ ನೀ ಎಟ್ಟು ಕಟ್ಟ ನೀನು ನೋಡ್ರಿ ಪಾರ್ವತಿ ನೋಡ್ರಿ ಆ ಹೆಣ್ಣಿನ ಕಳ್ಳ ಹೆಣ್ಣಿಗೆ ಗೊತ್ತಾಕದ ಹೆಣ್ಣಿನ ಸಂಕಟನ ಹೆಣ್ಣಿಗೆ ಗೊತ್ತಾಕದ ಗಂಡಿನ ಸಂಕಟನ ಗಂಡಿಗೆ ಗೊತ್ತಾಕದ ಯಾವಾಗ ಪಾರ್ವತಿ ಪರಮಾತ್ಮನಿಗೆನ ಬೈತಾಳೆ ಪರಮಾತ್ಮ ನೀ ಎಟ್ಟು ಕಟಕದಿದೀ ನಿನ್ನ ಬಲಿಯಿಂದ ಇಟ್ಟು ಕಟಕ್ತಾನೆ ಐತೆ ಅನ್ನೋ ನನಗೆ ಗೊತ್ತಿದ್ದಿಲ್ಲ ನೀ ಒಂದು ಈಟಿಂದ ಕರುಣೆ ತೋರು ಏನ್ರಿ ಒಂದು ಈಟಿಂದ ಕರುಣೆ ತೋರು ಎದಕ್ಕೆ ಕರುಣೆ ತೋಳೋದು ಅವಾಗ ಪಾರ್ವತಿ ಅಂತಾಳ ನೋಡಲಿ ಭೂಲೋಕದ ಒಳಗ ಯಾವಪ್ಪ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳು ಹದಿನೆಂಟು ವರ್ಷಗಳ ಪರ್ಯಂತವಾಗಿ ಕುಂತ್ರುಣ್ಣಿನ ಧ್ಯಾನ ನಿಂತ್ರುಣ್ಣಿನ ಧ್ಯಾನ ಬಂದು ಪ್ರತಿನಿತ್ಯ ನಿನ್ನ ಲಿಂಗದ ಮುಂದಿನ ಕುತ್ಕೊಂಡು ಕಣ್ಣೀರು ಹಾಕ್ತಾಳಲ್ಲ ಎದುರು ಸಲುವಾಗಿ ಏನ್ರಿ ಮಕ್ಕಳೇ ಇಲ್ಲ ಮಕ್ಕಳಿಲ್ಲ ಅತ್ತು ಕುಣದ ಕಣ್ಣೀರು ಹಾಕಲಿಕ್ಕೆ ಅವಳು ನಿನ್ನಲ್ಲಿ ರೊಕ್ಕ ಕೇಳಿಲ್ಲ ಬಂಗಾರ ಕೇಳಿಲ್ಲ ಬೆಳ್ಳಿ ಕೇಳಿಲ್ಲ ಏನೋ ಆಸ್ತಿ ಪಾಸ್ತಿಗಳು ಯಾವುದು ಕುಣದ ಕೇಳಿಲ್ಲ ಏನು ಕೇಳಕತ್ತಾಳ ಒಂದೇ ಒಂದು ಮಗುವಿನ ಕೊಡುವ ತುಂಬ ಅಲ್ಲ ಅವಳಿಗೆ ಒಂದು ಮಗುವಿನ ಕೊಡಬೇಕೇನಿಲ್ಲ ಅವಳಿಗೆ ಮಕ್ಕಳ ಆಗದೆ ಇದ್ರ ಚಿಂತಿಲ್ಲ ಈ ಲೋಕದ ಜನತೆ ಮಾತಾಡ್ತಿರ್ತಾರಲ್ಲ ಜನ ಮಾತಾಡ್ತಿರ್ತಾವಲ್ರಿ ಏನ್ ಮಾತಾಡ್ತಿರ್ತಾರ ಒಬ್ಬ ಕವಿ ಹೇಳ್ತಾನೆ ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ ಟ್ವಂಗೆ ಟೊಂಗೆ ಕ ಗಿಳಿ ಕುಂತ ತ್ವಂಗೆ ಟೊಂಗೆ ಕ ಗಿಳಿ ಕುಂತು ಹೇಳಾವಂ ಬಂಜಿ ನಿನ್ನ ಬದುಕು ಹೆರವರಿಗೆ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ ಪಂಜಿ ಬಾಗಿಲ ಅಂಜೂರಿ ಗಿಡ ಬುಟ್ಟಿ ತೊಂಗೆ ತೊಂಗೆ ಇಳಿ ಕುಂದ ತೊಂಗೆ ತೊಂಗೆ ಇಳಿ ಕುಂತು ಏಳಾವ ಪಂಜಿ ನಿನ್ನ ಬದುಕು ಎರವರಿಗೆ பது போரவரிக பங்காரொழ கல்ல பந்து குட்டாக்கி இல்ல குட்டாக்கி இல்ல மாநவ முடியாக மகனில் தாயி பன்னி முடியாக மகனில் பஞ்சி பாகில கம்புவரலார் ஜத்தொழகே அங்கீன பான பொண்ணல சிவனே அங்கின பான சிவனே அங்கீன பான ಹೆಂಗೆ ಒಬ್ಬ ಕವಿ ಅಂತಾಗ ನಾವು ಹೇಳ್ತಾನಲ್ಲ ಏನಂತಾನೆ ಬಂಜ ಬಾಗಿಲ ಮುಂದೆ ಅಂಜೂರಿ ಗಿಡ